ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರ ವನ್ಯಜೀವಿಯಿಂದ ಸಂಗ್ರಹಣೆ ಆಗಿರುವಂಥ ಪದಾರ್ಥಗಳನ್ನು ಅಧಿಕಾರಿಗಳ ಮುಂದೆ ಅಧಿಕಾರಿಗಳಿಗೆ ಸರೆಂಡರ್ ಮಾಡುವಂಥ ಒಂದು ಹೊಸ ಅಧಿನಿಯಮವನ್ನು ಏನು ಜಾರಿಗೆ ತಂದಿದ್ದಾರೆ, ಅದರ ಬಗ್ಗೆ ವಿರಾಜಪೇಟೆ ಮತ್ತು ಕೊಡಗು ಜಿಲ್ಲೆಯಲ್ಲಿ ಹೆಚ್ಚು ಆತಂಕ ಉಂಟಾಗಿರೋದು ಎಲ್ಲರ ಗಮನಕ್ಕೆ ಇರುವಂಥ ವಿಚಾರ. ಮಾಧ್ಯಮದವರು ಪತ್ರಿಕೆಗಳಲ್ಲೂ ಕೂಡ ಹಲವಾರು ವರದಿಗಳನ್ನು ನಾನು ಓದ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ಕೂಡ ನಾನೊಂದು ಬಹಿರಂಗವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದೆ. ದಯವಿಟ್ಟು ಯಾರೂ ಕೂಡ ಆತಂಕಕ್ಕೆ ಒಳಗಾಗಬೇಡಿ, ನೀವು ಇಂಥ ಸಂದರ್ಭ ಬಂದಾಗ ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಕಂಡುಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿದ್ದೆ. ಇವತ್ತು ಈ ಅಧಿನಿಯಮ ಬಂದ ನಂತರ ಹಲವಾರು ಕ್ಷೇತ್ರದ ಜನತೆ, ನಾಗರಿಕರು ತಮ್ಮ ತಮ್ಮ ಐನು ಮನೆಗಳಲ್ಲಿರುವಂಥ ಈ ಸಾಮಗ್ರಿಗಳ ಬಗ್ಗೆ ಮತ್ತು ಕೆಲವು ಸಾಂಪ್ರದಾಯಿಕವಾದಂಥ ಉಡುಪು, ಈಗ ಪೀಚಕತ್ತಿಯಲ್ಲೇ ಕೂಡ ವನ್ಯಜೀವಿಯ ಕೆಲವು ಪದಾರ್ಥಗಳನ್ನು ಅಳವಡಿಸಿ ಮಾಡಿರೋಂಥದ್ರ ಬಗ್ಗೆ ತಮ್ಮ ಆತಂಕವನ್ನು ತೋಡ್ಕೊಂಡಿದ್ದಾರೆ. ನಾನು ಇಷ್ಟವೇ ಹೇಳಲಿಕ್ಕೆ ಬಯಸ್ತೇನೆ, ದಯವಿಟ್ಟು ಯಾರೂ ಕೂಡ ಆತಂಕಕ್ಕೊಳಗಾಗಬೇಡಿ. ಯಾವುದೇ ಕ್ರಮವನ್ನು ಕೂಡ ತಕ್ಷಣಕ್ಕೆ ತಾವು ಜರುಗಿಸಬಾರ್ದು. ಈಗ ಏಪ್ರಿಲ್ 12ನೇ ತಾರೀಕುವರೆಗೂ ಈ ಅಧಿನಿಯಮದಲ್ಲಿ ಸಮಯ ಕಾಲಾವಕಾಶವನ್ನು ಕಾನೂನಲ್ಲಿ ಕೊಟ್ಟಿದ್ದಾರೆ. ಬಹುಶಃ ರಾಜ್ಯ ಸರ್ಕಾರ ಇದನ್ನು ಜನರಿಗೆ ಒಳ್ಳೆಯದಾಗಲಿ ಅಂಥೇಳಿ ತಂದಿರುವಂಥ ಕಾನೂನು ಅಂತ ನಾನು ಭಾವಿಸ್ತೇನೆ. ಆದರೆ ನಮ್ಮ ಭಾಗಕ್ಕೆ ಕೊಡಗಿನಲ್ಲಿ, ಅದು ಹೆಚ್ಚಾಗಿ ಕೊಡಗಿನಲ್ಲಿ ಜನರಿಗೆ ಇದು ತೊಂದರೆ ಅಂತ ಆಗುವಂಥದ್ದು ಸಹಜವಾಗಿರುವಂಥ ವಿಚಾರ. ಅದರಿಂದ ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಅರಣ್ಯ ಸಚಿವರಿಗೆ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ. ಅವರ ಗಮನ ಸೆಳೆಯುವುದನ್ನು ಕೂಡ ಮಾಡಿದ್ದೇನೆ. ಅದರಿಂದ ದಯವಿಟ್ಟು ಎಲ್ಲರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಸರ್ಕಾರದ ಮಟ್ಟದಲ್ಲಿ ಇದಕ್ಕೆ ಪರಿಹಾರ ಸಿಗಲಿಲ್ಲ ಅಂತ ಹೇಳಿದ್ರೆ ಇದನ್ನು ನ್ಯಾಯಾಂಗದ ಮೂಲಕ, ಕಾನೂನಾತ್ಮಕ ಹೋರಾಟದ ಮೂಲಕ ಇದಕ್ಕೆ ಪರಿಹಾರವನ್ನು ತರುವಂಥ ಕೆಲಸವನ್ನು ಖಂಡಿತವಾಗಿ ನಾವು ಮಾಡುತ್ತೇವೆ. ನಮ್ಮ ಜಿಲ್ಲೆಯ ಸಾಂಪ್ರದಾಯಿಕವಾಗಿ ಹಲವಾರು ಶತಮಾನಗಳಿಂದ ನಡ್ಕೊಂಡು ಬಂದಿರುವಂಥ ಕೆಲವು ಪದ್ಧತಿಗಳೇನಿದೆ, ಅದಕ್ಕೆ ಧಕ್ಕೆ ಆದಂಥ ರೀತಿಯಲ್ಲಿ, ಆಗದಂಥ ರೀತಿಯಲ್ಲಿ ನಾವು ಕ್ರಮ ಜರುಗಿಸೋದು ನಮ್ಮ ಜವಾಬ್ದಾರಿ. ಅದನ್ನು ನಾವು ಮಾಡೇ ಮಾಡ್ತೀವಿ ಅಂತ ಹೇಳುವಂಥ ವಿಶ್ವಾಸ ಎಲ್ಲ ನಾಗರಿಕರಲ್ಲಿ ಇರಲಿ ಅಂತೇಳಿ ಈ ಒಂದು ಸಂದೇಶದ ಮೂಲಕ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ವಲ್ಪ ಕಾಲಾವಕಾಶವನ್ನು ಕೊಟ್ಟರೆ ಇದಕ್ಕೊಂದು ಪರಿಹಾರವನ್ನು ತರುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಾವು ಮಾಡ್ತೀವಿ.